ನಮಸ್ಕಾರ, welcome to YOYO T V Kannada. ಇತ್ತೀಚೆಗೆ ಮೆಟ್ರೋ ನಗರಗಳಲ್ಲಿ ಹೆಣ್ಣು ಮಕ್ಕಳು ರಾತ್ರಿಯಾದರೆ ಸಾಕು ಒಬ್ಬಂಟಿಯಾಗಿ ಓಡಾಡುವುದು ಸಾಕಷ್ಟು ಚಾಲೆಂಜಿಂಗ್ ಆಗಿತ್ತು. ಏಕೆಂದರೆ ಕ್ಯಾಬ್ ಮತ್ತು ಆಟೋ ಚಾಲಕರು ಕೂಡ ರಾತ್ರಿ ವೇಳೆ ಹೆಣ್ಣು ಮಕ್ಕಳು ಪ್ರಯಾಣ ಮಾಡುವಾಗ ಅವರಿಗೆ ಎದುರಿಸಿ ಬೆದರಿಸಿ ಅವರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗುತ್ತಿರುವ ಪ್ರಕರಣಗಳು ಹೆಚ್ಚಾಗಿದ್ದವು. ಇದು ಪೊಲೀಸರಿಗೆ ಭಾರಿ ತಲೆನೋವಾಗಿತ್ತು ಕೂಡ. ಇದೀಗ ಇದೇ ಪೊಲೀಸ್ರವರ ಐಡಿಯಾಲಜಿಗೆ ಅಂಥ ಕೀಚಕ ಚಾಲಕರಿಗೆ ಭಾರಿ ತಲೆನೋವಾಗಿದೆ. ಏಕೆಂದರೆ ಮಧ್ಯರಾತ್ರಿ ಬಾಲ ಬಿಚ್ಚೋ ಆಟೋ ಚಾಲಕರಿಗೆ ಬಿಸಿ ಮುಟ್ಟಿಸಲು ಪೊಲೀಸ್ ಇಲಾಖೆ ಇದೀಗ ಸಖತ್ ಪ್ಲಾನ್ ಒಂದನ್ನ ಮಾಡಿದೆ. ಆ ಮೂಲಕ ರಾತ್ರಿ ಹೊತ್ತು ಒಬ್ಬಂಟಿಯಾಗಿ ಪ್ರಯಾಣಿಸುವ ಹೆಣ್ಣು ಮಕ್ಕಳಿಗೆ ಗುಡ್ ನ್ಯೂಸ್ ಒಂದನ್ನ ಕೊಟ್ಟಿದೆ. ಇನ್ನು ಮುಂದೆ ಹೆಣ್ಣು ಮಕ್ಕಳು ಬೆಂಗಳೂರಿನಲ್ಲಿ ಆಟೋ ಮೂಲಕ ಯಾವುದೇ ಭಯ ಭೀತಿ ಇಲ್ಲದೆ ಪ್ರಯಾಣವನ್ನ ಬೆಳೆಸಬಹುದು. ಈ ಪೊಲೀಸ್ರವರ ಐಡಿಯಾದಿಂದ ಇದೀಗ I T ನಗರಿ ಬೆಂಗಳೂರಿನ ಹೆಣ್ಣು ಮಕ್ಕಳು ಫುಲ್ ಖುಷಿಯಾಗಿದ್ದಾರೆ. ಏಕೆಂದ್ರೆ ಇನ್ನು ಮುಂದೆ ರಿಕ್ಷಾದಲ್ಲಿ ಪ್ರಯಾಣಿಸುವ ಹೆಣ್ಣು ಮಕ್ಕಳಿಗೆ ಯು ಪಿ ಎಸ್ ನಂಬರ್ ತಕ್ಷಣ ಹೆಲ್ಪ್ ಮಾಡಲಿದೆ. ಅರೆ, ಇದೇನು ಯು ಪಿ ಎಸ್ ನಂಬರ್, ಅದು ಹೇಗೆ ನಮ್ಮ ಹೆಣ್ಣು ಮಕ್ಕಳಿಗೆ ಸಹಾಯವಾಗುತ್ತದೆ ಅಂತೀರಾ? ಈ ವರದಿಯನ್ನ ಪೂರ್ತಿಯಾಗಿ ನೋಡಿ. ಹೌದು, ಬೆಂಗಳೂರಿನಲ್ಲಿ ರಾತ್ರಿಯಾದ್ರೆ ಸಾಕು ಮೆಜೆಸ್ಟಿಕ್ ಸುತ್ತಮುತ್ತ ಆಟೋದಲ್ಲಿ ಓಡಾಡೋಕೆ ಹೆಣ್ಣು ಮಕ್ಕಳು ಭಯ ಪಡುತ್ತಿದ್ದರು. ಮಿಡ್ ನೈಟ್ ಅಲ್ಲಿ ಆಟೋದಲ್ಲಿ ಪ್ರಯಾಣಿಸುವ ಮಹಿಳೆಯರಿಗೆ ಕೆಲ ಆಟೋ ಚಾಲಕರು ಲೈಂಗಿಕ ಕಿರುಕುಳ, ಒಡವೆ ಕಸಿಯೋದು ಸೇರಿದಂತೆ ಹಲವು ರೀತಿಯಲ್ಲಿ ತೊಂದರೆಯನ್ನ ಕೊಡುತ್ತಿದ್ದರು. ಆದರೆ ಇಂತಹ ಕೃತ್ಯಗಳಿಗೆ ಕಡಿವಾಣವನ್ನ ಹಾಕಲು ಡಿಪಾರ್ಟ್ಮೆಂಟ್ ಕೂಡ ಎಣಗಾಡುತ್ತಿತ್ತು. ಯಾವ ಆಟೋ ಚಾಲಕ ತೊಂದರೆ ಕೊಟ್ಟ ಅನ್ನೋದನ್ನ ಪತ್ತೆ ಹಚ್ಚೋದೇ ಪೊಲೀಸರಿಗೆ ಚಾಲೆಂಜ್ ಆಗಿತ್ತು. ಏಕೆಂದ್ರೆ ಭಯದಲ್ಲಿನೋ ಅಥವಾ ಕತ್ತಲ ಕಾರಣವೋ ಪ್ರಯಾಣಿಕರು ಆಟೋ ನಂಬರ್ ಅನ್ನ ಕರೆಕ್ಟ್ ಆಗಿ ನೆನಪಿಟ್ಟುಕೊಳ್ಳುವಲ್ಲಿ ಎಡವುತ್ತಿದ್ರು. ಹೀಗಾಗಿ ಕತ್ತಲಲ್ಲಿ ತೊಂದರೆ ಕೊಟ್ಟ ಆಟೋ ಚಾಲಕರು ಎಸ್ಕೇಪ್ ಆಗುತ್ತಿದ್ರು. ಇದೀಗ ಅವುಗಳಿಗೆ ಬ್ರೇಕ್ ಹಾಕಲು ಪೊಲೀಸರು ಯುಪಿಎಸ್ ಅಸ್ತ್ರ ಪ್ರಯೋಗಿಸಿದ್ದಾರೆ. ಮೆಜೆಸ್ಟಿಕ್ ಸುತ್ತಮುತ್ತ ಅಂದ್ರೆ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ, ಬಿಎಂಟಿಸಿ ಬಸ್ ನಿಲ್ದಾಣ, ಮೆಟ್ರೋ ನಿಲ್ದಾಣ, ರೈಲ್ವೆ ಸ್ಟೇಷನ್ ಮತ್ತು ಆಟೋ ಸ್ಟ್ಯಾಂಡ್ನಲ್ಲಿ ಹೈ ಅಲರ್ಟ್ ಅನ್ನ ಮಾಡಲಾಗಿದೆ. ಒಂದು ವೇಳೆ ಮಹಿಳೆಯರಿಗೆ ಏನಾದ್ರೂ ತೊಂದರೆ ಕೊಟ್ರೆ ಎಡೆಮುರಿ ಕಟ್ಟುವುದು ಪಕ್ಕಾ ಅಂತ. ಹೀಗಾಗಿ ಮಹಿಳೆಯರು ರಾತ್ರಿ ಹೊತ್ತು ಮೆಜೆಸ್ಟಿಕ್ ನಲ್ಲಿ ಇಂತಹ ಯು ಪಿ ಎಸ್ ನಂಬರ್ ಇರುವಂತಹ ಆಟೋ ಹತ್ತೋದು ಸುರಕ್ಷಿತ. ಏನಾದ್ರೂ ಪ್ರಯಾಣದ ವೇಳೆ ತೊಂದರೆಯಾದ್ರೆ ಪೊಲೀಸರಿಗೆ ಈ ಯು ಪಿ ಎಸ್ ನಂಬರ್ ಹೇಳಿದ್ರೆ ಸಾಕು, ಕ್ಷಣ ಮಾತ್ರದಲ್ಲಿಯೇ ಆ ಆಟೋ ಚಾಲಕನ ಸಂಪೂರ್ಣ ಜಾತಕ ತೆರೆದುಕೊಳ್ಳುತ್ತದೆ. ಇದು ಮಾತ್ರವಲ್ಲದೆ ಕಿಡಿಗೇಡಿತನ ಪ್ರದರ್ಶನ ಮಾಡಿದ ಆಟೋ ಚಾಲಕರನ್ನ ಪತ್ತೆ ಹಚ್ಚೋದು ಪೊಲೀಸರಿಗೆ ಸುಲಭವಾಗಲಿದೆ ಕೂಡ. ಒಟ್ಟಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಹೆಚ್ಚುತ್ತಿರುವ ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯವನ್ನು ಅನೇಕ ರೀತಿಯಲ್ಲಿ ತಡೆಯುವಲ್ಲಿ ಪೊಲೀಸರವರು ಕೆಲಸ ಮಾಡುತ್ತಿರುವುದು ಸಂತಸದ ವಿಚಾರವಾಗಿದೆ. ಅದರಲ್ಲೂ bengaluru ಅಂತಹ ಮೆಟ್ರೋ ನಗರದಲ್ಲಿ ಈ ಕಾಟ ಜಾಸ್ತಿ ಆಗಿತ್ತು. ಆದ್ರೆ ಇದೀಗ ನಮ್ಮ ಕರ್ನಾಟಕ ಪೊಲೀಸರವರ ಈ ಖಡಕ್ ನಿರ್ಧಾರದಿಂದ ಹೆಣ್ಣು ಮಕ್ಕಳು ಫುಲ್ ಖುಷಿಯಾಗಿದ್ದು ನಮ್ಮ ಪೊಲೀಸರಿಗೆ thank you ಅಂತ ಹೇಳುತ್ತಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.